ಅವ್ರದ್ದು ವೈಯಕ್ತಿಕ ವಿಚಾರ, ಹಣಕಾಸು ವಿಚಾರವಾಗಿ ಏನೋ ತರಲೆ ಮಾಡ್ಕೊಂಡಿದ್ದಾರೆ.
ಪ್ರೆಸ್ ಕಾನ್ಫರೆನ್ಸ್ ಮಾಡಕತ್ತಾರೇನು?
ಅವರು ಏನೋ ಹೇಳಿದ್ದಾರೆ, ಇವನು ಏನೋ ಹೇಳಿದ್ದಾನೆ. ಅವತ್ತು ಏನೋ ಟಿಪ್ಪು ಜಯಂತಿ ಕಾರ್ಯಕ್ರಮ ಟೈಮ್ನಾಗೆ ಲೈಟ್ ತೆಗೆದು ಏನೋ ಯಾರೋ ಬಟ್ ಕನ್ಫರ್ಮ್ ಇಲ್ಲ ಖಾಲಿದ್ ಮಾಡಿದ್ದಾನೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಆಫೀಸ್ಗೆ ಹೋಗ್ಬಿಡ್ದೆ ನಾನು. ಆ ಕಮೆಂಟು ಏನೆಲ್ಲ ಮಾಡ್ಯಾನ ಆ ಸ್ಪೀಕರ್ ಅವರು.
ಕೇಸ್ ಆಗೈತೆ, 6 ಜನದ ಮೇಲೆ FIR ಆಗಿದೆ. ಅವನು ತಲೆ ಮರೆಸ್ಕೊಂಡಿದ್ದಾನೆ, ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ. ಇಲ್ಲ, ಅದು ಸಮಾಜದ ವಿಚಾರ ಅಲ್ಲ, ಅದು ಅವ್ರ ವೈಯಕ್ತಿಕ ವಿಚಾರ. ಅದು ಸಮಾಜದ ವಿಚಾರ ಆದರೆ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಕರೆದು ವಾರ್ನಿಂಗ್ ಮಾಡಿ ಇಬ್ರಿಗೂ ಸರಿ ಮಾಡೋದು. ಇದು ವೈಯಕ್ತಿಕ ಹಣಕಾಸು ವಿಚಾರದ ಅವ್ರದ್ದು ಮಾಡ್ಕೊಂಡ್ರೆ ಸಮಾಜ ಏನು ಮಾಡೋಕ್ಕಾಗ್ತದೆ? ಅದು ನಾವು ಕೇಳಿರೋದು ವಿಡಿಯೋ ಮುಖಾಂತರ ಯಾವುದೋ ಅಪ್ರಾಪ್ತ ಹುಡುಗಿ ಮೇಲೆ ಬಲಾತ್ಕಾರ ಮಾಡಿದ್ದಾರೆ. ಆ ವಿಚಾರವಾಗಿ ಏನೋ ದುಡ್ಡು ಅವ್ರವರು ಮಾಡ್ಕೋ ವಿಚಾರದಾಗೆ ಹಂಚ್ಕೊಳೋದಾಗಿ ವ್ಯತ್ಯಾಸ ಆಗೈತೆ, ಹಾಗಾಗಿ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಕನ್ಫರ್ಮ್ ಅಲ್ಲ. ಅದು
ಅದೇ ಆ ರೀತಿ ಆಗಿದ್ರೆ ಆ
ಹೂವಪ್ಪ
ಹೂವಪ್ಪ ಸುಮ್ಮನೆ
ಆರೋಪಿ,
ಕ್ರಮ ಕೈಗೊಳ್ಳು.
ಹೇಳಬಾರ್ದು.
ಆ ರೀತಿ ಆಗಿದ್ರೆ ಆ ಆರೋಪಿಗೆ ಶಿಕ್ಷೆ ಆಗ್ಬೇಕು.
100% ಯಾರೇ ಇರಲಿ ಅವನು. ಅವ್ರದ್ದು ವೈಯಕ್ತಿಕ ವಿಚಾರ, ಹಣಕಾಸು ವಿಚಾರವಾಗಿ ಏನೋ ತರಲೆ ಮಾಡ್ಕೊಂಡಿದ್ದಾರೆ.
ಪ್ರೆಸ್ ಕಾನ್ಫರೆನ್ಸ್ ಮಾಡಕತ್ತಾರೇನು?
ಅವರು ಏನೋ ಹೇಳಿದ್ದಾರೆ, ಇವನು ಏನೋ ಹೇಳಿದ್ದಾನೆ. ಅವತ್ತು ಏನೋ ಟಿಪ್ಪು ಜಯಂತಿ ಕಾರ್ಯಕ್ರಮ ಟೈಮ್ನಾಗೆ ಲೈಟ್ ತೆಗೆದು ಏನೋ ಯಾರೋ ಬಟ್ ಕನ್ಫರ್ಮ್ ಇಲ್ಲ ಖಾಲಿದ್ ಮಾಡಿದ್ದಾನೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಆಫೀಸ್ಗೆ ಹೋಗ್ಬಿಡ್ದೆ ನಾನು. ಆ ಕಮೆಂಟು ಏನೆಲ್ಲ ಮಾಡ್ಯಾನ ಆ ಸ್ಪೀಕರ್ ಅವರು.
ಕೇಸ್ ಆಗೈತೆ, 6 ಜನದ ಮೇಲೆ FIR ಆಗಿದೆ. ಅವನು ತಲೆ ಮರೆಸ್ಕೊಂಡಿದ್ದಾನೆ, ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ. ಇಲ್ಲ, ಅದು ಸಮಾಜದ ವಿಚಾರ ಅಲ್ಲ, ಅದು ಅವ್ರ ವೈಯಕ್ತಿಕ ವಿಚಾರ. ಅದು ಸಮಾಜದ ವಿಚಾರ ಆದರೆ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಕರೆದು ವಾರ್ನಿಂಗ್ ಮಾಡಿ ಇಬ್ರಿಗೂ ಸರಿ ಮಾಡೋದು. ಇದು ವೈಯಕ್ತಿಕ ಹಣಕಾಸು ವಿಚಾರದ ಅವ್ರದ್ದು ಮಾಡ್ಕೊಂಡ್ರೆ ಸಮಾಜ ಏನು ಮಾಡೋಕ್ಕಾಗ್ತದೆ? ಅದು ನಾವು ಕೇಳಿರೋದು ವಿಡಿಯೋ ಮುಖಾಂತರ ಯಾವುದೋ ಅಪ್ರಾಪ್ತ ಹುಡುಗಿ ಮೇಲೆ ಬಲಾತ್ಕಾರ ಮಾಡಿದ್ದಾರೆ. ಆ ವಿಚಾರವಾಗಿ ಏನೋ ದುಡ್ಡು ಅವ್ರವರು ಮಾಡ್ಕೋ ವಿಚಾರದಾಗೆ ಹಂಚ್ಕೊಳೋದಾಗಿ ವ್ಯತ್ಯಾಸ ಆಗೈತೆ, ಹಾಗಾಗಿ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಕನ್ಫರ್ಮ್ ಅಲ್ಲ. ಅದು
ಅದೇ ಆ ರೀತಿ ಆಗಿದ್ರೆ ಆ
ಹೂವಪ್ಪ
ಹೂವಪ್ಪ ಸುಮ್ಮನೆ
ಆರೋಪಿ,
ಕ್ರಮ ಕೈಗೊಳ್ಳು.
ಹೇಳಬಾರ್ದು.
ಆ ರೀತಿ ಆಗಿದ್ರೆ ಆ ಆರೋಪಿಗೆ ಶಿಕ್ಷೆ ಆಗ್ಬೇಕು.
100% ಯಾರೇ ಇರಲಿ ಅವನು.